ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಕ್ಕಳ ಭವಿಷ್ಯವನ್ನ ಸಂರಕ್ಷಿಸಲು ತಪ್ಪದೇ ಲಸಿಕೆ ಹಾಕಿಸಿ ಪೋಲಿಯೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅಂದಪ್ಪ ಕೋಳೂರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ನಾಲ್ಕನೇ ಅಂಗನವಾಡಿ ಕೇಂದ್ರದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಪ್ರಯುಕ್ತ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹನಿ ಹಾಕುವ ಮೂಲಕ ಚಾಲನೆ ನೀಡಿ ಈ ಸಂದರ್ಭದಲ್ಲಿ ಅಂದಪ್ಪ ಕೋಳೂರು ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಾದ ನಾಗರತ್ನ ಮುರುಗುಂಡಮಠ, ಆಂಜನೇಯ ದೇವಿ ಪೂಜಾರ್, ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಮಕ್ಕಳು, ಪಾಲಕರು, ಪೋಷಕರು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರು, ಕೊಪ್ಪಳ.
ಈ ದೇಶದ ಪೊಲೀಸ್ ಪಲ್ಯ ಅಂದ್ರೆ ಐದು ವರ್ಷದ ಒಳಗಿನ ಮಕ್ಕಳಿಗೆ ಎಲ್ಲರಿಗೆ ಒಂದು ಎರಡು ಹನಿ ಈ ದೇಶದಲ್ಲಿ ಎಲ್ಲಾ ಪ್ರತಿಯೊಂದು ಪಾಲಕರು ಮಕ್ಕಳನ್ನ ಇವತ್ತು ಅಂಗನವಾಡಿ ಕರ್ಕೊಂಬಂದು ಇವತ್ತು ಏನ ಪೊಲೀಸ್ ಪಲ್ಯ ಹಾಕೋದ್ರಿಂದ ಇವತ್ತೇನ್ ಅಂಗವೈಕಲ್ಯ ಅಂಗವೈಕಲ್ಯ ಏನ ಆಗುವುದನ್ನ ತಪ್ಪಿಸೋ ಸಲುವಾಗಿ ಇವತ್ತು ಪೊಲೀಸ್ ಪಲ್ಯ ಇವತ್ತು ರಾಜ್ಯ ದೇಶಾದ್ಯಂತ ಅದ ರಾಜ್ಯಾದ್ಯಂತ ಎಲ್ಲ ಕಡೆ ಪೊಲೀಸ್ ಪಲ್ಯನ್ನ ಪ್ರತಿಯೊಂದು ಮಕ್ಕಳಿಗೆ ಹಾಕ್ಬೇಕಂತ ಒಂದು ಆದೇಶ ಇದೆಯಲ್ಲ, ಒಂದು ಪಾಲಕರು ಎಲ್ಲ ಶಾಲಿ ಕರ್ಕೊಂಬಂದು ಅಂಗನವಾಡಿ ಇದಕ್ ಕರ್ಕೊಂಬಂದು ಪೊಲೀಸ್ ಪಲ್ಯ ಹಾಕಂತಾಗ ಅವ್ರನ್ನ ಎಲ್ಲ ಹಾಕ್ ಕಡ್ಡಾಯವಾಗಿ ಹಾಕ್ಸೇಬೇಕು. ಯಾವ್ದಾದ್ರು ಮಕ್ಕಳಿಗೆ ಆರೋಗ್ಯ ಒಂದು ಹೆಚ್ಚಿಸಕ ಆರೋಗ್ಯ ಒಂದು ಚಲೋ ಆಕೈತಿ. ಆರೋಗ್ಯದಿಂದ ಒಂದು ಹುಡುಗರು ಇನ್ನೂ ಹೆಚ್ಚು ಚೇತರಿಸ್ಕೊಂತಾರೆ. ಅದ್ರ ಜೊತೆಯಲ್ಲಿ ಆ ಹುಡುಗರನ್ನ ಒಂದು ಕಾಪಾಡ್ಕೊಳ್ಳೋದು ಒಂದ್ ಏನೈತೆ ಅದು ಹಂಗ ಇದೇನ್ ದೇಶಾದ್ಯಂತ ಮಾಡ್ರಲ್ಲ, ಅದು ಒಂದು ಒಳ್ಳೆ ವಿಚಾರ ಅಂತಾನು ನಾವ್ ಹೇಳ್ಬೋದು. ಈ ಮೂಲಕ ಇವತ್ತು ಅಂಗನವಾಡಿಯಲ್ಲಿ ಎಷ್ಟನೇ ಅಂಗನವಾಡಿ ಇದು ನಾಲ್ಕನೇ ಅಂಗನವಾಡಿಯಲ್ಲಿ ಇವತ್ತು ನಾವು ಏನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು, ಇವತ್ತು ನಮ್ಮ ಟೀಚರ್ ಇರ್ಬೋದು, ಆಯಾ ಆಯಾ ಕಾರ್ಯಕ ಆಶಾ ಕಾರ್ಯಕರ್ತರು ಇರ್ಬೋದು, ಎಲ್ಲರ ಸಮ್ಮುಖದಲ್ಲಿ ನಾವ್ ಇವತ್ತು ಏನೈತೆ ಅವರು ಇವತ್ತು ಇಲ್ಲ ಇನ್ನೂ ಎರಡು ದಿನ ಮುಂಚೆ ಹೇಳಿದ್ದು ಆ ಪ್ರಕಾರ ಬಂದು ಇವತ್ತಿನ ಏನ ಪೊಲೀಸ್ ಪಲ್ಯ ಹಾಕಿ ಮಕ್ಕಳಿಗೆ ಒಂದು ಪೊಲೀಸ್ ಪಲ್ಯ ಹಾಕಿ ಈ ಮೂಲಕ ಇವತ್ತು ಚಾಲನೆ ನೀಡಿದ್ವಿ. ಮುಂದೆ ಎಲ್ಲ ಎಲ್ಲ ಮಕ್ಕಳಿಗೆ ಇನ್ನೂ ಕರೆ ತಂದು ಇನ್ನ ಅವರು ಪೊಲೀಸ್ ಪಲ್ಯ ಯಾವ ಮಕ್ಕಳು ಅದಾವ, ಯಾವ ಮಕ್ಕಳು ಎಲ್ಲೆಲ್ಲಿ ಅದಾವ ನೋಡ್ಕೊಂಬಂದು ಕರ್ಕೊಂಬಂದು ಪೊಲೀಸ್ ಪಲ್ಯ ಹಾಕ್ಸಂತ ವ್ಯವಸ್ಥೆನ ಅವ್ರು ಮಾಡ್ಬೇಕಂತ ಇನ್ನೂ ಹೆಚ್ಚಿನ ಕಳಕಳಿಯಿಂದ ನಾವು ಆಶಾ ಕಾರ್ಯಕರ್ತರಿಗೂ ಹಾಗೆ ಇವ್ರಿಗೆ ಏನ ಇವ್ರಿಗೆ ಅಷ್ಟು ಎಲ್ಲರಿಗೆ ನಾವು ಹೇಳಿ ಈ ಮೂಲಕ ಈ ಕಾರ್ಯಕ್ರಮವನ್ನ ಕಾರ್ಯಕ್ರಮ ಉದ್ದೇಶಿಸಿ ನಾ ಮಾತನಾಡಿದ್ದೇನೆ. ಸರ್ ನೀವು ಮಾತಾಡ್ತೀರಿ, ಕಟ್ ಮಾಡಿ. ಹ್ಮ್
ಹಿಂಗೈತಿ.
ಮುಂದಿನ ಫ್ರೆಶ್ ಮಾಡ್ರಿ.
ಓ ಓ, ಇಲ್ಲ, ಏನಾಗಲ್ಲ ಗಟ್ಟಿ.
ಒಂದೇನೇನ್ರಿ?
ಎರಡ್ ಹನಿ
ಎರಡನೇ ಐತಿ.
ಆಪ ಯಾರ್ಯಾರು ಮಾರ್ಕ್ ಮಾಡಿಸ್ಕೊಂಡಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಹಾಕಲ್ಲ, ಹಂಗ ಸುಮ್ಮನೆ.
ಹಾ.